ಸಾರಿಗೆ ನೌಕರರ ವಿವಿಧ ಬೇಡಿಕೆ ಸಂಬಂಧ ವಕೀಲ ಶಿವರಾಜು ಅವರು ಕೋರ್ಟ್ ಮೆಟ್ಟಿಲೇರಿದ್ದು, ವಿಚಾರಣಾ ಸಂದರ್ಭದಲ್ಲಿ ಕೋರ್ಟ್ ಸಾರಿಗೆ ವಿಭಾಗದ ನಾಲ್ಕು ನಿಗಮಗಳ ಎಂಡಿಗೆ ನೋಟಿಸ್ ನೀಡಲಾಗಿದೆ. ಈ ಸಂಬಂಧ ಸಾರಿಗೆ ಸಚಿವರನ್ನು ಮಾಧ್ಯಮದವರು ಪ್ರಶ್ನಿಸಿದರೆ, ಈ ವಿಷಯ ನಮಗೆ ಗೊತ್ತಿಲ್ಲ ಎಂದು ಸಂಬಂಧವಿಲ್ಲದಂತೆ ಉತ್ತರ ನೀಡಿದ್ದಾರೆ. ಸಾರಿಗೆ ಮಂತ್ರಿಗಳ ಈ ಉಡಾಫೆಯ ಉತ್ತರಕ್ಕೆ ಸಾರಿಗೆ ನೌಕರರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಹೌದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರಿಗೆ 2024ರ ಜನವರಿ 1ರಿಂದ ಆಗಬೇಕಿರುವ ವೇತನ ಹೆಚ್ಚಳ ಸಂಬಂಧ ಹಾಗೂ 38 ತಿಂಗಳ ವೇತನ ಹಿಂಬಾಕಿ ಕೊಡಬೇಕು ಎಂದು ಕಳೆದ ಮಾರ್ಚ್ 10ರಂದು ನೌಕರರು ಹೈಕೋರ್ಟ್ ಮೆಟ್ಟಿಲೇರಿದ್ದು, ಈ ವಿಷಯವೇ ನಮಗೆ ಗೊತ್ತಿಲ್ಲ ಎಂದು ಹೇಳುವ ಮೂಲಕ ಜಾಣ ನಡೆಯನ್ನು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅನುಸರಿಸಲು ಹೋಗಿ ದೊಡ್ಡ ಮೂರ್ಖರಾಗಿದ್ದಾರೆ. ಸಾರಿಗೆ ಸಚಿವರು ಯಾಕೆ ಮೂರ್ಖರಾದರು ಎಂದರೆ, ಏಕೆಂದರೆ ಕೋರ್ಟ್ನಿಂದ ಸರ್ಕಾರಕ್ಕೆ ಸಾರಿಗೆಯ ನಾಲ್ಕು ನಿಗಮಗಳ ಎಂಡಿಗಳಿಗೆ ಹಾಗೂ ಸಿಎಒ ಅವರಿಗೆ ಈ ಸಂಬಂಧ ಮಾರ್ಚ್ 11ರಂದು ನೋಟಿಸ್ ಜಾರಿ ಮಾಡಿದ ಬಳಿಕ ಇದೇ ಏಪ್ರಿಲ್ 7ರಂದು ಸರ್ಕಾರದ ಪರ ಹಾಗೂ ಸಾರಿಗೆ ನಿಗಮಗಳ ಪರ ಇಬ್ಬರು ವಕೀಲರು ಬಂದು ವಕಾಲತ್ತು ಹಾಕುವುದಕ್ಕೆ 2 ವಾರಗಳ ಸಮಯಾವಕಾಶ ಕೇಳಿದ್ದಾರೆ. ಆದರೆ ನೌಕರರು ವಕೀಲ ಎಚ್.ಬಿ. ಶಿವರಾಜು ಅವರ ಮೂಲಕ ಕೋರ್ಟ್ ಮೆಟ್ಟಿಲೇರಿರುವುದು ನಮಗೆ ಗೊತ್ತಿಲ್ಲ ಎಂದು ಹೇಳುವ ಮೂಲಕ ಮಾಧ್ಯಮದವರ ಮುಂದೆ ದೊಡ್ಡ ಮೂರ್ಖತನ ಪ್ರದರ್ಶಿಸಿದ್ದಾರೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು. ಅಲ್ಲದೆ ಇವರಿಗೆ ಗೊತ್ತಿಲ್ಲದೆ ಸಾರಿಗೆ ಸಂಸ್ಥೆ ಹಾಗೂ ಸರ್ಕಾರದ ಪರ ವಕೀಲರು ಕೋರ್ಟ್ಗೆ ಬಂದು ಸಮಯ ಕೇಳಿದ್ದಾರೆ ಎಂಬ ಪ್ರಶ್ನೆ ಈಗ ಎಲ್ಲರನ್ನೂ ಕಾಡುತ್ತಿದೆ. ಒಂದು ವೇಳೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಈ ವಿಷಯವೇ ಗೊತ್ತಿಲ್ಲ ಎಂದರೆ, ಇವರು ಸಾರಿಗೆ ಮಂತ್ರಿಯಾಗಿ ಈ ಇಲಾಖೆಯಲ್ಲಿ ಹಾಗೂ ಸರ್ಕಾರದಲ್ಲಿ ಮುಂದುವರಿಯುವುದಕ್ಕೆ ಯೋಗ್ಯರೇ ಎಂಬುದು ಇಲ್ಲಿ ಅನುಮಾನ ಮೂಡಿಸುತ್ತದೆ. ಕಾರಣ, ಒಬ್ಬ ಸಾರಿಗೆ ಮಂತ್ರಿ ತನ್ನ ಇಲಾಖೆಯಲ್ಲಿ ನಡೆಯುತ್ತಿರುವ ಪ್ರಚಲಿತ ವಿದ್ಯಮಾನಗಳೇ ಗೊತ್ತಿಲ್ಲ ಎಂದರೆ ಆ ಮಂತ್ರಿ ಸ್ಥಾನಕ್ಕೆ ಆತ ಎಷ್ಟು ಅರ್ಹ? ಈಗ ಸಾರಿಗೆ ಸಚಿವರಿಗೆ ನಿಮಗೆ ಇಲ್ಲಿ ಇಲಾಖೆಯ ನೌಕರ ಹಾಗೂ ವೇತನ ಹೆಚ್ಚಳ ಸಂಬಂಧ ಹೈಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ವಕೀಲ ಎಚ್.ಬಿ. ಶಿವರಾಜು ಅವರ ಮೂಲಕ ಅರ್ಜಿ ಹಾಕಿದ್ದಾರೋ ಇಲ್ಲವೋ ಅಂತ ಈಗ ನಿಮ್ಮ ಸಾರಿಗೆ ಅಧಿಕಾರಿಗಳನ್ನೇ, ಮಂತ್ರಿಗಳನ್ನೇ ಕೇಳಿ ಎಂದು ನೌಕರರು ಪ್ರಶ್ನಿಸುತ್ತಿದ್ದಾರೆ. ಈ ರೀತಿ ಮಾಧ್ಯಮದವರು ಹಾಗೂ ಸಾರಿಗೆ ಅಧಿಕಾರಿಗಳು ನೌಕರರ ದಿಕ್ಕು ತಪ್ಪಿಸುವ ಹೇಳಿಕೆ ನೀಡಿ ನಗೆ ಪಾಟಲಿಗೆ ಗುರಿಯಾಗುವ ಬದಲು ನೌಕರರಿಗೆ ಸಂವಿಧಾನಾತ್ಮಕವಾಗಿ ಹಾಗೂ ಕಾನೂನುಬದ್ಧವಾಗಿ ಸಿಗಬೇಕಿರುವ 2020ರ ಜನವರಿ 1ರಿಂದ ಅನ್ವಯವಾಗಬೇಕಿರುವ ಶೇಕಡ 15ರಷ್ಟು ವೇತನ ಹೆಚ್ಚಳದ 38 ತಿಂಗಳ ಹಿಂಬಾಕಿ ಹಾಗೂ 2024ರ ಜನವರಿ 1ರಿಂದ ಆಗಬೇಕಿರುವ ವೇತನ ಹೆಚ್ಚಳವನ್ನು ಮಾಡುವ ಮೂಲಕ ನೌಕರರ ಸ್ನೇಹ ಹಾಗೂ ಸಾರ್ವಜನಿಕರ ಸ್ನೇಹವನ್ನು ಸಂಪಾದನೆ ಮಾಡಿ ಎಂದು ನೌಕರರು ಸಾರಿಗೆ ಮಂತ್ರಿಗಳಿಗೆ ತಿರುಗೇಟು ನೀಡಿದ್ದಾರೆ. ಸಾರಿಗೆ ನೌಕರರ ವಿಷಯದಲ್ಲಿ ಸರ್ಕಾರ ಯಾಕೆ ಈ ರೀತಿ ನಡೆದುಕೊಳ್ಳುತ್ತದೋ ತಿಳಿಯದು. ಸಾರಿಗೆ ಮಂತ್ರಿಗಳೇ ಈ ರೀತಿ ನಡೆದುಕೊಂಡರೆ ಸಾರಿಗೆ ನೌಕರರ ಸಮಸ್ಯೆ ಆಲಿಸುವವರು ಯಾರು? ಬಗೆಹರಿಸುವವರು ಯಾರು? ಸರ್ಕಾರಕ್ಕೆ ಸಾರಿಗೆ ನೌಕರರ ಸಮಸ್ಯೆಯನ್ನು ಮನವರಿಕೆ ಮಾಡುವವರು ಯಾರು ಅಲ್ಲವೇ? ಸಾರಿಗೆ ಸಚಿವರು ತಮ್ಮ ಇಲಾಖಾ ವ್ಯಾಪ್ತಿಯಲ್ಲಿ ಬರುವ ನೌಕರರ ಸಮಸ್ಯೆ ಅರಿತು ಮಾತನಾಡಬೇಕಿದೆ, ಜೊತೆಗೆ ಉತ್ತರ ಕೂಡ ನೀಡಬೇಕಾಗಿದೆ. ಸಾರಿಗೆ ನೌಕರರ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಸರ್ಕಾರದ ಈ ಥರದ ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.